ರಾಜ್ಯದಲ್ಲಿರ್ತಕ್ಕಂಥ ಹೊರಗುತ್ತಿಗೆದಾರರ ವ್ಯವಸ್ಥೆ ಏನಿದೆ, ಈ ಕುರಿತಂತೆ ಈ ಖಾಸಗಿ ಏಜೆನ್ಸಿಗಳಲ್ಲಿ ಶೋಷಣೆ ಹೆಚ್ಚಿಗೆ ಆಗ್ತಾ ಇದೆ, ಆ ಶಿಸ್ತಿನ ಕೊರತೆ ಇದೆ. ಹಾಗಾಗಿ ಬೀದರ್ ಮಾಡೆಲ್ನಲ್ಲಿ ಸಹಕಾರಿ ಸಂಸ್ಥೆಗಳನ್ನು ಮಾಡಬೇಕು ಅಂಥೇಳಿ ಕಾರ್ಮಿಕ ಇಲಾಖೆ ಆಲೋಚನೆ ಮಾಡಿತ್ತು. ಆ ಹಿನ್ನೆಲೆಯೊಳಗೆ ರಾಜ್ಯದ ಸಚಿವ ಸಂಪುಟ ಒಂದು ಉಪಸಮಿತಿ ನೇಮಿಸಿ ಈ ಸಹಕಾರಿ ಸಂಸ್ಥೆಗಳನ್ನು ಮಾಡಬಹುದೇ, ಈ ಒಂದು ಹೊರಗುತ್ತಿಗೆ ವಿಚಾರದಲ್ಲಿ ರಾಜ್ಯ ಸರ್ಕಾರ ಏನು ಚಿಂತನೆ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಚಾರ ಮಾಡೋದಕ್ಕೆ ಈ ಸಚಿವ ಸಂಪುಟದ ಉಪಸಮಿತಿಯನ್ನು ನೇಮಿಸಿದ್ದಾರೆ. ಇವತ್ತು ಮೊದಲನೇ ಸಭೆ ಇತ್ತು. ಈ ಸಭೆಯಲ್ಲಿ ಹಲವಾರು ವಿಚಾರಗಳನ್ನು ನಾವು ಚರ್ಚೆ ಮಾಡಿದ್ದೇವೆ. ಬೀದರ್ ಸಂಸ್ಥೆ ಹೇಗೆ ನಡೆದಿದೆ, ನಾವು ಡಿವಿಷನ್ಗೆ ಒಂದೊಂದು ಮಾಡಬೇಕಾ, ಸಹಕಾರಿ ಸಂಸ್ಥೆಗಳನ್ನು ಮಾಡಬೇಕೇ, ಏನು ಮಾಡಬೇಕು ಅನ್ನೋದು ಒಂದು ಕಡೆ ಆದರೆ, ಹೈಕೋರ್ಟು ಸುಪ್ರೀಂ ಕೋರ್ಟ್ನಿಂದ ಬಂದಿರತಕ್ಕಂಥ ಏನು ತೀರ್ಪುಗಳಿವೆ, ಆ ತೀರ್ಪುಗಳ ಹಿನ್ನೆಲೆಯೊಳಗೆ ಈ ಹೊರಗುತ್ತಿಗೆದಾರರು ಏನಿದ್ದಾರೆ, ಹೊರಗುತ್ತಿಗೆ ನೌಕರರು ಏನಿದ್ದಾರೆ, ಅವರ ಶೋಷಣೆಯನ್ನು ಹೇಗೆ ಕಡಿಮೆಗೊಳಿಸ್ಬೋದು ಹಾಗೂ ಸರ್ಕಾರಕ್ಕೆ ಯಾವ ರೀತಿಯಾಗಿ ಪ್ರಯೋಜನಕಾರಿ ಆಗುವಾಗ ಮಾಡಬೇಕು ಹಾಗೂ ನಿಯಮಗಳು, ಕಾನೂನುಗಳು, ಸಂವಿಧಾನಗಳು ಇವೆಲ್ಲವುಗಳನ್ನು ನಾವು ಗಮನಕ್ಕೆ ತೆಗೆದುಕೊಂಡು ಏನು ನಿರ್ಣಯ ಮಾಡಬೇಕು ಅನ್ನೋದ್ರ ಬಗ್ಗೆ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಮುಂದಿನ ಸಭೆಯೊಳಗೆ ಇನ್ನೂ ವಿಸ್ತೃತವಾಗಿ ಈ ವಿಷಯಗಳಲ್ಲಿ ಚರ್ಚೆ ಮಾಡ್ತೀವಿ. ಅದಾದ ಮೇಲೆ ನಮ್ಮ ತೀರ್ಪುಗಳನ್ನು, ಶಿಫಾರಸುಗಳನ್ನು ಸಚಿವ.